ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕದಿರಿ ಹುಣ್ಣಿಮೆ ಪ್ರಯುಕ್ತ ಸುಜ್ಜನಹಳ್ಳಿ ಕುರುಬರಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ 17ನೇ ವರ್ಷದ ವಾರ್ಷಿಕೋತ್ಸವ ಕಲ್ಯಾಣೋತ್ಸವ. ಕೋಲಾರ ತಾಲೂಕು ವೇಮಗಲ್ ಪಟ್ಟಣ ಪಂಚಾಯಿತಿ ಸುಜ್ಜನಹಳ್ಳಿ ಕುರುಬರಹಳ್ಳಿ ಗ್ರಾಮದಲ್ಲಿ ಇದೇ ಮಾರ್ಚ್ 13ರಿಂದ 14ರವರೆಗೆ 2 ದಿನಗಳ ಕಾಲ ಪುರಾತನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ 17ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಈ ದೇವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಸೇವಾ ಅಭಿವೃದ್ಧಿ ಟ್ರಸ್ಟ್ ಕಾರ್ಯದರ್ಶಿ ರವಿಚಂದ್ರರವರು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಟ್ರಸ್ಟಿನ ಅಧ್ಯಕ್ಷರಾದ ಕೆಆರ್ ಕುಮಾರ್, ಗೌರವ ಅಧ್ಯಕ್ಷರಾದ ನರಸಿಂಹಯ್ಯ, ಖಜಾನ್ಸಿ ಸಿದ್ದಾಪುರ ಕೆಂಪಯ್ಯ, ಉಪಾಧ್ಯಕ್ಷ ಮುನಿರಾಜು, ಸಂಸ್ಥಾಪಕ ಅಧ್ಯಕ್ಷ ಮಾರಪ್ಪ, ಟ್ರಸ್ಟಿನ ಮುಖಂಡರಾದ ಮಂಜುನಾಥ್ ಕೆಆರ್, ನರಸಿಂಹಮೂರ್ತಿ, ಅರ್ಚಕರಾದ ಶರತ್ ಹೆಗ್ಗಡೆ ಮುಂತಾದವರು ಹಾಜರಿದ್ದರು. Kittandur Venkatram, Punch TV news, Kolar.
ಭಕ್ತಾದಿಗಳು ಬಂದು ಪೂಜೆ ಮಾಡಿಸ್ಕೊಂಡು ಇಲ್ಲಿಗೆ ಕದ್ರಿಗೆ ಹೋಗೋರು ಹೋಗ್ತಾ ಇರ್ತಾರೆ. ಈಗ ಕದ್ರಿಗೆ ಹೋಗಿ ಬಂದೇ ಬರ್ತಾರೆ. ಇಲ್ಲಿ ಫಸ್ಟ್ ಕದ್ರಿಗೆ ಹೋಗ್ತಾರೆ, ಇಲ್ಲಿ ಪೂಜೆ ಮಾಡ್ಕೊಂಡು ಕದ್ರಿಗೆ ಹೋಗ್ತಾರೆ. ಕದ್ರಿಗೆ ಬಂದು ಇಲ್ಲಿ ಕಾರ್ಯಕ್ರಮ ಬರೇ ಬರ್ತಾರೆ. ಬಂದರೆ ಕೆ ಆರ್ ಪುರದದೆ, ಬೆಂಗಳೂರದೆ, ನರಸಾಪುರದದೆ, ಬೆಳ್ಳೂರ್ದದೆ, ಕಲ್ಮಂದದೆ, ಕುರುಗೋಲ್ ಐತೆ, ವೇಮಗಲ್ದೈತೆ.
ಅವ್ರ ಮನೆ ದೇವ್ರು ಸರ್ ಇದು.
ಅವ್ರ ಮನೆ ಸ್ಥಳದ ಮನೆ ದೇವ್ರವರೆಲ್ಲ ಇದೇ ದೇವರೇ ಮೂಲದ ದೇವರು. ನೋಡಿ, ಈ ಸೈಡ್ನಾಗ ಸ್ವಾಮಿ ಉತ್ತ ಬೆಳೆದು ಕೊಂಬೆಗಳೈತೆ. ಇಲ್ಲಿ ಜನರ ಕಣ್ಣು ಕಾಣಿಸ್ತಿದೆ, ಯಾರಿಗೇನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಪೂಜಾರಿಗೂ ಕಾಣಿಸ್ತಿದೆ, ನಮ್ಮ ಸುತ್ತಮುತ್ತ ಜಾಗಗಳೆಲ್ಲ ಮಾಡಿದ್ದೀರಿ, ಎಲ್ಲ ನೋಡಿದ್ದೀರಿ, ಯಾರಿಗೇನು ತೊಂದರೆ ಇಲ್ಲ. ఇప్పుడు ಬರ್ತಾರೆ, ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಸತ್ಯನಾರಾಯಣ ಪಿ.ಡಿ.ಒ. ಇದು
ಸತ್ಯನಾರಾಯಣ
ಇಲ್ಲ, ಗೊತ್ತಿಲ್ಲ.
ಬಂದಿದ್ದು ಲಾಸ್ಟ್ ಟೈಮ್ ಕೂತು ಬಂದಿದ್ರು.
ನಮ್ಮ ಅಣ್ಣವರು.
ಹೌದಾ? ಕೇಳಿ ಅವ್ರು ಬಂದಿದ್ದು ಲಾಸ್ಟ್ ಟೈಮು.
ಅದೇ.
ಇದು
ವಿಕ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುನಮಾಮ್ಯಹಂ. ವಜ್ರನಕಾಯ ವಿದ್ಮಹೇ ತೀಕ್ಷ್ಣದಗ್ಗಷ್ಟಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಸುಜ್ಜನಹಳ್ಳಿ ಗ್ರಾಮ, ಕುರುಬ್ರಳ್ಳಿ. ಇಲ್ಲಿ ನೆಲೆಸಿರ್ತಕ್ಕಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕದರಿ ಹುಣ್ಣಿಮೆಯ ಪ್ರಯುಕ್ತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ಆ ಪೂಜೆಗೆ ಆಗಮಿಸಿ ಶ್ರೀ ಲಕ್ಷ್ಮೀ ನರಸಿಂಹದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೋರ್ತಾ ಇದ್ದೀವಿ. 13ನೇ ತಾರೀಕು, 13 ಮತ್ತು 14 ಕದರ ಹುಣ್ಣಿಮೆಯ ಪ್ರಯುಕ್ತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ 13 ಸಂಜೆ ವಿಶೇಷವಾಗಿ ಕಲಶ ಸ್ಥಾಪನೆ, ವಿಶೇಷವಾಗಿ ಗಣಪತಿ ಹೋಮ ಮತ್ತು ರಾಕ್ಷೋಘ್ನ ಹೋಮ ಹಮ್ಮಿಕೊಂಡಿದ್ದೀವಿ. ಮತ್ತು 14 ಬೆಳಿಗ್ಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ, ಕುಂಭಾಭಿಷೇಕ ಮತ್ತು ಫಲಪಂಚಾಮೃತ ಅಭಿಷೇಕಗಳೊಂದಿಗೆ ಪುಷ್ಪಾಲಂಕಾರ ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪೆಗೆ ಪಾತ್ರರಾಗಿ ಎಲ್ಲ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ವಿಶೇಷವಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಸುಜ್ಜನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಇದೆ. ಇದು ನಮ್ಮ ಪುರಾತನ ಕಾಲದ ದೇವಾಲಯವಾಗಿದೆ. ನಮ್ಮ ತಾತನ ಕಾಲದಿಂದಲೂ ಇಲ್ಲಿ ಪೂಜೆಗಳನ್ನು ಮಾಡಿಕೊಂಡಿದ್ದಾರೆ. ಇದರ ಪಕ್ಕದಲ್ಲೇ ಸಣ್ಣ ಗುಡಿ ಇದೆ. ಇದನ್ನು ಸುಮಾರು ವರ್ಷಗಳ ನಮ್ಮ ತಾತನವರ ಕಾಲದಿಂದ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು ಭಕ್ತಾದಿಗಳು. ಆದ ಹಾಗೆ ಭಕ್ತಾದಿಗಳೆಲ್ಲ ಸೇರಿ ಹೊಸದಾಗಿ ಕಟ್ಟಿದ ದೇವಸ್ಥಾನ ಇದು. ಇಲ್ಲಿ ಸುಮಾರು ಹಳ್ಳಿಗಳಿಂದ ಜನ ಬರ್ತಾರೆ. ಸೊ ಇಲ್ಲಿ ಬಂದಾಗ ಮೊದಲು ಪೂಜೆ ಕದಿರಿ ಹುಣ್ಣಿಮೆ ಪ್ರತಿ ವರ್ಷ ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗ್ತಿತ್ತು. ಅಂದರೆ ಊರಿನಲ್ಲಿ ಕುರಿಗಳು ಮೇಯಿಸ್ತಾ ಇದ್ದಂಥವ್ರು ಊರಿನಲ್ಲಿ ಎಲ್ಲನೂ ಊಟದ ವ್ಯವಸ್ಥೆಗೆ ಎಲ್ಲರ ಮನೆಯಲ್ಲಿ ಕಲೆಕ್ಟ್ ಮಾಡ್ಕೊಂಬಂದು ಊಟ ಮಾಡ್ತಾಯಿದ್ರು. ಅದರ ತದನಂತರ ಭಕ್ತಾದಿಗಳೆಲ್ಲ ಸೇರಿ ದೇವಾಲಯ ಕಟ್ಟಿದ ನಂತರ ಈಗ ಸುಮಾರು ಪಕ್ಕದ ಊರುಗಳಿಂದ, ಬೆಂಗಳೂರಿನಿಂದ ಸುಮಾರು ಒಂದು 2000 ಜನ ಆಗಮಿಸ್ತಾರೆ. ಅವರಿಗೆ ಊಟದ ವ್ಯವಸ್ಥೆ ಇರುತ್ತದೆ. ಇದು ತುಂಬ ಪವರ್ಫುಲ್ ದೇವಸ್ಥಾನವಾಗಿದೆ. ಇಲ್ಲಿ ಯಾರೇ ಭಕ್ತಾದಿಗಳು ಬಂದು ಅವರು ಏನು ಬೇಡಿಕೆಗಳು ಕೇಳುತ್ತಾರೋ ಅದೆಲ್ಲವೂ ಈಡೇರುತ್ತದೆ. ಪ್ರತಿ ಮಂಗಳವಾರ ಪೂಜೆ ಇರುತ್ತದೆ. ಹಾಗೂ ಕದ್ರಿ ಹುಣ್ಣಿಮೆ ದಿವಸ ದಿನಾಂಕ 13 ಮತ್ತು 14ನೇ ತಾರೀಕು ವಿಶೇಷವಾಗಿ ಪೂಜೆ ಇರುತ್ತದೆ. 13ನೇ ತಾರೀಕು ರಾತ್ರಿ ಭಜನೆ ಕಾರ್ಯಕ್ರಮ ಇರುತ್ತದೆ. 14ನೇ ತಾರೀಕು 14ನೇ ಬೆಳಗ್ಗೆ ಕಲ್ಯಾಣೋತ್ಸವ ಹಾಗೂ ಅನ್ನ ಸಂತರ್ಪಣೆ ಇರ್ತದೆ. ಇದಕ್ಕೆ ಶ್ರೀ ಲಕ್ಷ್ಮೀ ನರಸಿಂಹಾಭಿವೃದ್ಧಿ ಸೇವಾಭಿವೃದ್ಧಿ ಟ್ರಸ್ಟನ್ನು ಸಹ ಸ್ಥಾಪನೆ ಮಾಡಿದ್ದೇವೆ. ಈ ದೇವಾಲಯಕ್ಕಾಗಿ ನಮ್ಮ ಊರಿನ ಈ ಸುತ್ತಮುತ್ತ ಜಮೀನನ್ನು ಎಲ್ಲರೂ ಸೇರಿ ದೇವಾಲಯಕ್ಕಾಗಿ ಸುಮಾರು 30 ಗುಂಟೆ ಜಾಗವನ್ನು ಮಾಡಿದ್ದೇವೆ. ಇದನ್ನು ಟ್ರಸ್ಟಿಗೆ ಮಾಡುತ್ತಿದ್ದೇವೆ. ಹಾಗೂ ಭಕ್ತಾದಿಗಳು ಮುಂದಿನ ದಿನ ಎಲ್ಲ ಭಕ್ತಾದಿಗಳು ಎಲ್ಲ ಸಹಕಾರ ನೀಡಿದಲ್ಲಿ ಮುಂದಿನ ಸುಮಾರು ಜನ ಮದುವೆ ಮಾಡಿಕೊಳ್ಳಲು ಬರುತ್ತಾರೆ.
ಅವಕಾಶ.
ಅವರಿಗೆ ಒಂದು ಕಲ್ಯಾಣ ವ್ಯವಸ್ಥೆಯನ್ನು ಮಾಡಬೇಕಂತ, ಕಲ್ಯಾಣ ಮಂಟಪವನ್ನು ಮಾಡಬೇಕು ಅಂತೇಳಿ ಅಂದುಕೊಂಡಿದ್ದೇವೆ. ಇದಕ್ಕೆ ಎಲ್ಲ ಭಕ್ತಾದಿಗಳು ಸಹಕಾರ ನೀಡಿದರೆ ಒಂದು ಸುಂದರವಾದಂಥ ಕಲ್ಯಾಣ ಮಂಟಪ ಮಾಡುತ್ತೇವೆ. ಹಾಗೂ ಇಲ್ಲಿ ತುಂಬ ಜನ ಮದುವೆ ಮಾಡ್ಕೊಂಡು ವಿಶೇಷವಾಗಿ ನಾವು ಸಹ ಇಲ್ಲೇ ಈ ದೇವಸ್ಥಾನ ಬಳಿಯೇ ಮದುವೆ ಮಾಡ್ಕೊಂಡಿದ್ದು ಫಸ್ಟು. ನಾವು ಮದುವೆ ಆದ ನಂತರ ಸುಮಾರು ಜನ ಇಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಭಕ್ತಾದಿಗಳು 14ನೇ ತಾರೀಕು ವಿಶೇಷವಾಗಿ ಪೂಜೆ ಇರುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ವಿಶೇಷವಾಗಿ ದೇವರ ಪೂಜೆಗೆ ಬರಬೇಕಾಗಿ ತಮ್ಮಲ್ಲಿ ಮನವಿ. ಹುಣ್ಣಿಮೆ ದಿವಸ 13ನೇ ತಾರೀಕು ನೈಟು ಹೋಮ ಇರುತ್ತದೆ.
ಒಂದು ನಿಮಿಷ.
ಹೋಮ ನಂತರ ಭಜನೆ ಕ್ರಮ ಇರ್ತದೆ. ನೈಟೆಲ್ಲ ಭಜನೆ ಇರುತ್ತದೆ. ಹಾಗೂ ಅಡುಗೆ ಬರ್ತಾರೆ. ಅವ್ರಿಗೆಲ್ಲ ಬಂದಾಗ ಇಲ್ಲಿ ಅಡುಗೆಗೆ ಅವ್ರ ಊಟದ ವ್ಯವಸ್ಥೆ ಇರುತ್ತದೆ. ಬೆಳಗ್ಗೆ ಕಲ್ಯಾಣೋತ್ಸವ ಇರುತ್ತದೆ. ಕಲ್ಯಾಣೋತ್ಸವ ನಂತರ ಅನ್ನ ಸಂತರ್ಪಣೆ ಇರುತ್ತೆ. ವಿಶೇಷವಾಗಿ ಪೂಜೆ ಅಲಂಕಾರ ಮಾಡಿರ್ತೀವಿ. ದೇವರ ಅಲಂಕಾರ ಎಲ್ಲ ಮಾಡ್ತಾರೆ. ಭಕ್ತಾದಿಗಳು ಸುಮಾರು ಜನ ಬರ್ತಾರೆ.
ಇದು 17ನೇ ವರ್ಷದ್ದು. ದೇವಸ್ಥಾನ ಸ್ಥಾಪನೆ ಮಾಡಿ 17 ವರ್ಷ ಆಯಿತು. 17 ವರ್ಷದ್ದು ಮಾಡ್ತಾ ಇದ್ದೇವೆ. ರಾಜಕೀಯೇತರವಾಗಿ, ಯಾವುದೇ ಪಕ್ಷದವರಾಗಿ, ಯಾವ ಪಕ್ಷದವರಾಗಿ ನಾವು ಗುರುತಿಸ್ಕೊಂಡಿಲ್ಲ, ಏನಿಲ್ಲ. ಎಲ್ಲ ಪಕ್ಷದವರು ಸೇರಿ, ಎಲ್ಲ ಮುಖಂಡರು ಸೇರಿ ಮಾಡ್ತಿದ್ದೇವೆ. ಫಸ್ಟು ಸಂಸ್ಥಾಪಕ ಅಧ್ಯಕ್ಷರಾಗಿ ಮಾರಪ್ಪ ಅವರಿದ್ದಾರೆ. ಮತ್ತು ಸಂಸ್ಥಾಪಕ ಗೌರವಾಧ್ಯಕ್ಷರಾಗಿ ಕೆ.ಆರ್. ಪುರದ ಲಕ್ಷ್ಮೀ ಅವರಿದ್ದಾರೆ. ಆಮೇಲೆ ಕಾರ್ಯಾಧ್ಯಕ್ಷರಾಗಿ ವೆಂಕಟಾಚಲಪತಿಯವರು, ಮತ್ತು ಗೌರವ ಅಧ್ಯಕ್ಷರಾಗಿ ಕೆ.ಆರ್. ಕುಮಾರ್ ಅವರು, ಉಪಾಧ್ಯಕ್ಷರಾಗಿ ಮುನ್ರಾಜ್ ಅವರಿದ್ದಾರೆ. ಕಾರ್ಯದರ್ಶಿಯಾಗಿ ನಾನು ರವಿಚಂದ್ರ ಅವರಿದ್ದಾರೆ. ಹಾಗೂ ಸದಸ್ಯರು ಒಟ್ಟು 26 ಸದಸ್ಯರಿದ್ದಾರೆ. ಎಲ್ಲ ಸೇರಿ ಟ್ರಸ್ಟ್ ಮಾಡಿದ್ದಾರೆ. ಈ ಟ್ರಸ್ಟ್ ಮಾಡಿದ ವಿಶೇಷವಾಗಿ ಏನಂದರೆ, ನಾವು ಜಮೀನು ಏನಿದೆಯೋ ಅದನ್ನು ಟ್ರಸ್ಟ್ ಹೆಸರಿಗೆ ದೇವರಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ದೇವೆ.
ಹಾಂ.
Yes sir. Vemagal Kurugal ಪಟ್ಟಣ ಪಂಚಾಯತಿ ಹಾಗೂ ಸೇರಿದ ಜನಗಳು ಹಾಗೂ ಕುರುಬಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ದೇವರ ಪೂಜೆ ಮಾಡಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕೃಪೆಗೆ ಪಾತ್ರರಾಗ.